ಇವತ್ತು 500 ಕೋಟಿ ಜನ ನಮ್ಮ shakti yojane ಮುಖಾಂತರ ರಾಜ್ಯಾದ್ಯಂತ ಉಚಿತವಾಗಿ ಮಹಿಳೆಯರು ಬಸ್ಸಲ್ಲಿ ಪ್ರಯಾಣ ಮಾಡಿದಂಥ ಸಂತೋಷವಾಗಿ ಇಡೀ ರಾಜ್ಯಾದ್ಯಂತ ಸಿಹಿ ಹಂಚಿ KSRTC bus ನಿಲ್ದಾಣಗಳಲ್ಲಿ ಮಹಿಳೆಯರ ಜೊತೆ ಆಗು ಹೋಗುಗಳನ್ನ ಚರ್ಚೆ ಮಾಡಿದ್ದೀವಿ. ಇವತ್ತು ರಾಜ್ಯದಲ್ಲಿ ಕೇಂದ್ರ ಸ್ಥಾನದಲ್ಲಿ ಮುಖ್ಯಮಂತ್ರಿಗಳು ಕೂಡ ಇದೇ ಕೆಲಸ ಮಾಡ್ತಾಯಿದ್ದಾರೆ. 12,853 ಕೋಟಿ ರೂಪಾಯಿಯನ್ನು ಶಕ್ತಿ ಯೋಜನೆಗೆ ನಾವು ವಿನಿಯೋಗಿಸಿದ್ದೀವಿ. ಬರೋಬ್ಬರಿ 500 ಕೋಟಿ ಜನ ಓಡಾಡಿದ್ದಾರೆ ಅಂದರೆ ಇದೊಂದು ವಿಶ್ವ ದಾಖಲೆನೇ ಆಗ್ತದೆ.
ಸರ್, ಗ್ಯಾರಂಟಿ ಯೋಜನೆಗಳು ನಿಲ್ಲಿಸಬೇಕು ಅನ್ನುವಂಥದ್ದು ಬಹುತೇಕ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇರೋದು.
ಕಾಂಗ್ರೆಸ್ ಶಾಸಕರು ಯಾರು ಗ್ಯಾರಂಟಿ ನಿಲ್ಲಿಸಿ ಅಂತ ಹೇಳ್ತಲ್ಲ.
ಬಹಳಷ್ಟು ಜನ ಹೇಳಿದ್ದಾರೆ ಸರ್.
ನೋಡಪ್ಪ, ಬಸ್ಗೆ ನಿನಗೆ ಓಡಾಡೋಕ್ಕೆ ದುಡ್ಡಿರ್ಬೋದು, ಆದರೆ ಎಷ್ಟೋ ಜನಕ್ಕೆ ದುಡ್ಡಿಲ್ದಿರೋರು ಮನೇಲಿರೋರಿಗೆ ಈ ಅನುಕೂಲ ಆಗ್ತದೆ. ನಮಗೆಲ್ಲ ಬಿರಿಯಾನಿ ತಿನ್ನೋಕೆ ದುಡ್ಡಿರ್ಬೋದು, ಅಕ್ಕಿ ತಗೊಳ್ಳೋಕ್ಕೆ ದುಡ್ಡಿಲ್ದಿರೋರು ಎಷ್ಟೋ ಜನ ಇದ್ದಾರೆ. ಅವ್ರ ಹೊಟ್ಟೆ ತುಂಬ ಊಟನ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಈ ಯೋಜನೆಗಳು ದುಡ್ಡಿರೋರ್ಗಲ್ಲ, ದುಡ್ಡಿಲ್ದೇ ಇರುವಂಥ ಬಡವರಿಗೆ ನಾವು ಮಾಡಿರೋದು. 2-2 ಸಾವಿರ ರೂಪಾಯಿ ನಾವು ತಿಂಗಳ ತಿಂಗಳ ಹಾಕೋದ್ರಿಂದ ನೀವೇ ಎಷ್ಟೋ ಟಿವಿಲಿ ತೋರಿಸಿದ್ದೀರಾ, ಫ್ರಿಡ್ಜ್ ತೊಗೊಂಡ್ರು, TV ತೊಗೊಂಡ್ರು, ಮಗಳು ಫೀಸ್ ಕಟ್ಟಿದ್ರು, ಮಕ್ಕಳಿಗೆ ಶಾಲೆಗೆ ಸೇರಿಸಿದ್ರು ಅನ್ನೋ ಇದನ್ನೂ ನೋಡಿದ್ದೀವಿ. ದುಡ್ಡಿರೋರು ನಮ್ಮ ದುಡ್ಡು ಬಂದಿದೆ ಅನ್ನೋ ಉಡಾಫೆ ಮಾತುಗಳನ್ನು ಕೇಳಿದ್ದೀವಿ. ಆದರೆ ದುಡ್ಡಿಲ್ದಿರೋ ಬಡವರಿಗೆ ಅದು ಅಮೃತ, ಅಂಥವ್ರಿಗೆ ಈ ಯೋಜನೆಯನ್ನು ತಂದಿದ್ದೀವಿ ನಾವು.
ಸರ್, ಒಂದ್ ಕಡೆ ಅದಾರೆ ಸರ್, ಅಭಿವೃದ್ಧಿ ಕೆಲಸ ಬೇಕು ಅಂತ.
ಈ ಯೋಜನೆ ಅವ್ರಿಗೆ ಇವ್ರಿಗೆ ಅಂತ ಏನು ಸಪ್ರೇಟ್ ಮಾಡಿಲ್ಲ. ಟೀಕೆ ಮಾಡೋರ್ಗೆ ಮಾತ್ರ ನಾನು ಅದನ್ನು ಹೇಳಿದ್ದು. ಎಲ್ಲರಿಗೂ ಈ ಯೋಜನೆ, ಎಲ್ಲ ಮಹಿಳೆಯರಿಗೂ, ಎಲ್ಲರೂ ಯಾರು ಬೇಕಾದರೂ ಓಡಾಡ್ಬೋದು. ಆದರೆ ಟೀಕೆ ಮಾಡೋರಿಗೆ ನಾನು ಹೇಳಿದ್ದು, ಟೀಕೆ ಮಾಡೋರಿಗೆ ನಿಮಗೆ ದುಡ್ಡಿರ್ಬೋದು, ದುಡ್ಡಿಲ್ದಿರೋರು ಎಷ್ಟೋ ಜನ ಮನೇಲಿದ್ದಾರೆ, ಅವ್ರಿಗೆ ಇದು ಅನುಕೂಲ ಆಗ್ತದೆ ಅಂತ ನಾನು ಹೇಳಿದ್ದು.
MLA ಅವ್ರ ಮಕ್ಕಳು ಬೇಕಾದ್ರೆ ಹೋಗೋದು,
ಅಲ್ಲ, ಅಭಿವೃದ್ಧಿ ಕೆಲಸಗಳು ಬೇಕು ಅಂತಂದ್ರೆ ಗ್ಯಾರಂಟಿ ಬಿಡಬೇಕು ಅನ್ನೋದು ನಿಮ್ಮ ಶಾಸಕರುಗಳು ಕೂಡ ಅಸಮಾಧಾನ ಆಗ್ತದೆ.
ಯಾರು ನನಗೆ ಗೊತ್ತಿಲ್ಲಪ್ಪ, ನಾವೇನು ಆ ಥರ ಹೇಳಿಲ್ವಲ್ಲ.
ಬಹಳಷ್ಟು ಶಾಸಕರುಗಳು ಅಭಿವೃದ್ಧಿ ಸಮಸ್ಯೆ ಆಗ್ತಾ ಇದೆ.
ಇದು TV ಅವರು ಮತ್ತು ವಿರೋಧ ಪಕ್ಷದವರು ಮಾತ್ರ ಈ ರೀತಿ ಹೇಳೋದು ಅಲ್ಲ.
ಟಿವಿ ಶಾಸಕರುಗಳು
ನಾನು ಹೇಳೋದು TV ಅವರು ಮತ್ತು ವಿರೋಧ ಪಕ್ಷದವರು, TV ಅವರು ಮತ್ತು ವಿರೋಧ ಪಕ್ಷದವ್ರು ಮಾತ್ರ ಈ ರೀತಿ ಹೇಳೋದು.
ಹೇಳಿದ್ದನ್ನೇ ಟಿವಿಲಿ ತೋರಿಸ್ತಾರೆ. ಇಲ್ಲ ಇಲ್ಲ ಸರ್, ಟಿವಿ ಅವರಲ್ಲ, ಶಾಸಕರು ಹೇಳಿದ್ದೆ ಟಿವಿಲಿ ತೋರಿಸ್ತಾರೆ.
ನಾವ್ಯಾರು ರೀ, ನಾಳೆನೂ 3 ಕೋಟಿ ರೂಪಾಯಿದು ನಾನು ಭೂಮಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು 10 ಕೋಟಿ ರೂಪಾಯಿದು ಟೆಂಡರ್ಗೆ ಹೋಗಿದೆ, ಇನ್ನು 20 ಕೋಟಿ ರೂಪಾಯಿದು ಟೆಂಡರ್ಗೆ ಹೋಗಿದೆ. ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿಯನ್ನು ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ. ಬ್ಯಾಸ್ಕೆಟ್ ಬಾಲ್ ಕ್ರೀಡಾಂಗಣಕ್ಕೆ 1 ಕೋಟಿ ಮೊನ್ನೆ ರಿಲೀಸ್ ಮಾಡಿದ್ದೀನಿ. ನನಗೇನು ಆ ಥರ ಅನಿಸಿಲ್ಲಪ್ಪ.
ಅಲ್ಲ, ನಿಮ್ ಶಾಸಕರು
ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಕೊಟ್ಟಿಲ್ಲ
ಅಲ್ಲ, DK Shivakumar ಅವ್ರ ಜೊತೆ ಚೆನ್ನಾಗಿದ್ದವ್ರಿಗೆ ಅನುದಾನ ಸಿಗ್ತಾ ಇದೆ.
ಪ್ರತಿಯೊಬ್ಬರಿಗೂ ಕೊಡ್ತಾವ್ರೆ ಕಣ್ರಿ.
ಅವ್ರಿಗೆ ಯಾವ ರೀತಿ ನೋವೋ ನಮಗೆ ಗೊತ್ತಿಲ್ಲ. ಅವ್ರನ್ನ ಒಂದ್ಸರಿ ಪರ್ಸ್ನಲಾಗಿ ಮೀಟ್ ಮಾಡಿ ಏನು ಅಂತ ಕೇಳಬೇಕು. ಎಲ್ಲರಿಗೂ ಫಂಡ್ ಬರ್ತಾ ಇದೆ, ಅಭಿವೃದ್ಧಿ ನಡೀತಾ ಇದೆ. ಅಭಿವೃದ್ಧಿಯ ಪರ್ವಕಾಲ 2 ವರ್ಷ.
DK Shivakumar ಅವ್ರ ಜೊತೆ ಚೆನ್ನಾಗಿದ್ದವ್ರಿಗೆ ಅನುದಾನ ಸಿಗ್ತಾ.
ಬೇರೆಯವ್ರಿಗಿಲ್ಲ, ಈ ತರ ಎಲ್ಲ ಚರ್ಚೆಗಳು ನಡೀತಾ ಇದೆ.
ನಾನು DK Shivakumar ಅವ್ರ ಜೊತೆನೂ ಚೆನ್ನಾಗಿದ್ದೀನಿ, ಅವರು 300 ಕೋಟಿ ಕೊಟ್ಟಿದ್ದಾರೆ. CM ಜೊತೆ ಚೆನ್ನಾಗಿದ್ದೀನಿ, ಅವರು 700 ಕೋಟಿ ಕೊಟ್ಟಿದ್ದಾರೆ. ಏನು ಇವಾಗ
ಬೇರೆಯವ್ರು ಕೊಡ್ತಾ ಇಲ್ಲ ಅನ್ನೋದು ಸರ್ ಕೆಲವರು.
ಆ ಥರ ಏನಿಲ್ವಲ್ಲ. ಈಗ ಮದ್ದೂರ್ಗೂ ಬಂದಿದೆ, ಶ್ರೀರಂಗಪಟ್ಟಣಕ್ಕೂ ಬಂದಿದೆ, ನಾಗಮಂಗ್ಲಕ್ಕೂ ಬಂದಿದೆ. ಬೇಡ ರೀ, ಇಂಡಿಪೆಂಡೆಂಟ್ MLA Darshan ಪುಟ್ಟಣ್ಣನಿಗೂ ಮೈಕ್ ಹಿಡಿದು ಎಷ್ಟು ಬಂದಿದೆ ಅಂತ ಹೇಳ್ತಾರೆ. ಮೊನ್ನೆ 50 ಕೋಟಿ ಅವ್ರಿಗೂ ಕೊಟ್ಟರು.
ಕೇರ್ಪೇಟೆಯವರು ಕೊಟ್ಟಿಲ್ವಂತಲ್ಲ ಸರ್ ಅವರು.
KR ಪೇಟೆ ಅವ್ರು ನಮ್ಮ ಪಕ್ಷದವರಾ?
ಪಕ್ಷ ಬೇರೆ ಅಂತಾರೆ ಸರ್,
ಪಕ್ಷದವ್ರು
ನೋಡ್ರಿ, ಅವರವರು ಯಾವ ಈಗ ಮಂಡ್ಯ ಹೋದ ಸರಿ ಜನತಾದಳದ MLA ಇದ್ರು, BJP ಸರ್ಕಾರ ಐತೆ, ಎಷ್ಟು ಕೋಟಿ ರಿಲೀಸ್ ಮಾಡಿದರು? ಎಲ್ಲರಿಗೂ ಅನುದಾನ ಬಂದೇ ಬರುತ್ತೆ. ಯಾಕೆ 15 ಕೋಟಿ KR ಪೇಟೆಗೆ ಬಂದಿಲ್ವಾ? ನಮಗೆ 15 ಕೋಟಿ PWD ಬಂದಿದ್ದು, KR ಪೇಟೆಗೂ 15 ಕೋಟಿನೇ ಬಂದಿದ್ದು. ಮುಖ್ಯಮಂತ್ರಿಗಳ ಸ್ಪೆಷಲ್ ಫಂಡ್ ನಮಗೂ 25 ಕೋಟಿನೇ ಬಂದಿದ್ದು, ಅವ್ರಿಗೂ ಬಂದಿದ್ದು ಅಷ್ಟೇ. ಅದು ಹೆಂಗೆ KR ಪೇಟೆ ಕೊಟ್ಟಿಲ್ಲ ಅಂತ ಹೇಳ್ತೀರಾ? ಸುಮ್ಮನೆ ಟೀಕೆ ಮಾಡಬೇಕು ಅಂತ ಹೇಳ್ತಾರೆ. ಏನು ಅದಕ್ಕೆ ನಾವೇನು ಉತ್ತರ ಕೊಡೋಕ್ಕಾಗ್ತದೆ? ನಮ್ಮ ಸರ್ಕಾರ ತಾರತಮ್ಯ ಮಾಡ್ತಾಯಿಲ್ಲ, ವಿರೋಧ ಪಕ್ಷ ಆಡಳಿತ ಪಕ್ಷ ಅಂತ ಎಲ್ರಿಗೂ ಫಂಡ್ ಬರ್ತಾಯಿದೆ. ಅವ್ರು ಸುಮ್ಮನೆ ಏನೋ ಒಂದು ಬುಲ್ಡೆ ಬಿಡಬೇಕು, ಬಿಡ್ತಾ ಇರ್ತಾರೆ.
ಸರ್, DK Shivakumar ಅವರು CM ಆಗಬೇಕು ಅಂತ ಸಾಕಷ್ಟು ಶಾಸಕರು ನಿಮ್ಮ
138 ಶಾಸಕರು DK Shivakumar ಪರ ಇದ್ದಾರೆ, 138 ಶಾಸಕರು ಸಿದ್ದರಾಮಯ್ಯನವ್ರ ಪರ ಇದ್ದಾರೆ. ಕಾಲ ಬಂದಾಗ ಅವರು CM ಆಗ್ತಾರೆ.
ಸರ್, ಈಗ ಪ್ರಹ್ಲಾದ್ ಜೋಶಿ
ಅಂದ್ರೆ ಕಾಲ ಯಾವಾಗ, ಕಾಲ ಯಾವಾಗ ಅನ್ನುವಂಥದ್ದು
ಬರುತ್ತೆ, ಕಾಲ ಗಳಿಗೆ ಕೂಡ ಬಂದಾಗಲೇ ತಾನೇ ಒಳ್ಳೆ ಅದಾಗೋದು ಬರುತ್ತೆ.
ಈಗಲೇ ಬರ್ತದಾ? ಈಗ ಪ್ರೆಸಿಡೆಂಟ್ ಕೊಡ್ತಾ ಇರಲ್ಲ ಸರ್, ನವೆಂಬರ್
ಕಾಲ ಕೂಡ ಬಂದಾಗ ಅವರು ಮುಖ್ಯಮಂತ್ರಿ ಆಗ್ತಾರೆ, ಆಗಲೇಬೇಕು, ಆಗ್ತಾರೆ.
ನವೆಂಬರ್ ಕ್ರಾಂತಿ ಆಗತ್ತೆ ಹಂಗಾದ್ರೆ.
ಅದು ವಿಜೇಂದ್ರ ಹೇಳೋದು. ನಾವು ಕ್ರಾಂತಿ ವಾಂತಿ ಭ್ರಾಂತಿ ಎಲ್ಲ ನಮ್ಮದು ಶಾಂತಿ ಮಂತ್ರ. ಅದು ವಿರೋಧ ಪಕ್ಷದವ್ರು ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡೋದಕ್ಕಾಗಲ್ಲ. ನಮ್ಮ ಪಕ್ಷದಲ್ಲಿ ಏನಾಗಬೇಕು ಅಂತ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಮುಖ್ಯಮಂತ್ರಿಗಳು ಏನು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ಅವ್ರ ನಿಲುವೇನು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನೀವ್ಯಾಕೆ ದಿನ ಬೆಳಗ್ಗೆ ಶಾಸಕರಿಗೆ ಹಿಂಗಾಗತ್ತೆ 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 ಅಂತ ಬೆಂಕಿ ಹಚ್ಚಕ್ಕೆ ನೋಡ್ತೀರಾ?
ಇಷ್ಟೆಲ್ಲ ಚರ್ಚೆ ಇಲ್ಲ ಅಂತಂದ್ರೆ
DK Shivakumar ಅವರಿಗೆ ಶಾಸಕರ ಬೆಂಬಲಗಳಿಲ್ಲ.
ಅವ್ರು ನೀವು ಆ ಥರ ವಿಶ್ಲೇಷಣೆ ಮಾಡ್ತಾ ಇದ್ದೀರಾ. ಕೆಲವರು ಶಾಸಕರು ಅವ್ರ ಪರನೂ ಇರಬಹುದು ಅಂತ ಹೇಳಿದ್ದಾರೆ, ಅವ್ರ ಬೆಂಬಲನೇ ಇಲ್ಲ ಅಂತ ಹೇಳಿಲ್ಲ.
ಅಲ್ಲ, ಅತಿ ಜಾಸ್ತಿ ಶಾಸಕರ ಬೆಂಬಲ ಇಲ್ಲ
136 ಶಾಸಕರು ಸಿದ್ದರಾಮಯ್ಯನವ್ರ ಪರನೂ ಇದ್ದಾರೆ, 136 ಶಾಸಕರು DK Shivakumar ಅವ್ರ ಪರನೂ ಇದ್ದಾರೆ.
ಇದೇ ಟರ್ಮ್ ಅಲ್ಲಿ ಆಯ್ತಾರ ಸರ್ DK Shivakumar?
ಕಾಲ ಬಂದಾಗ 100% ಒಳ್ಳೆ ದಿನಗಳು ಬಂದಾಗ ಅವರು ಮುಖ್ಯಮಂತ್ರಿ.
ಆ ಕಾಲ ಈ ಟರ್ಮ್ ಅಲ್ಲೇ ಬರುತ್ತಾ ಸರ್ ಅಂತ?
ಕಾಲ ಬಂದಾಗ ಒಳ್ಳೆ ದಿನಗಳು ಬಂದಾಗ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ.
ನವೆಂಬರ್ ಅಲ್ಲಿ ಬರುತ್ತಾ?
ಕಾಲ ಬಂದಿದ ತಕ್ಷಣ, ಗಳಿಗೆ ಬಂದಿದ ತಕ್ಷಣ ನಾನು ಬೇಡ ಅಂದ್ರೂ ಈಗ ಹೋದ್ ಸರಿ ನಾನು ಏನೆಲ್ಲ ತಿಪ್ಪರ್ಲಾಗ ಹಾಕಿದ್ರೆ ಗೆಲ್ಲಕ್ಕಾಗಲಿಲ್ಲ.
ಹೈಕಮಾಂಡ್ ಯಾವಾಗ ಮಾಡ್ತಾರೆ?
ಈ ಸರಿ ಒಳ್ಳೆ ದಿನ ಬಂದಿತ್ತು, ಎಳ್ಕೊಂಡೋಗಿ MLA ಮಾಡ್ತು.
ಸರ್, ಈಗ ಪ್ರಹ್ಲಾದ್ ಜೋಶಿ ಅವರು ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್,
ಕರೆಕ್ಟ್ ಅಲ್ವಾ?
ಶಾಸಕರ ಪಟ್ಟಿನ ಹೈಕಮಾಂಡ್ ಕಳಿಸಿದ್ರೆ ಬಿಜೆಪಿ ಅವರು.
ಮನಿ ಪವರ್ ಪಾಲಿಟಿಕ್ಸ್ ನಡೀತಾ ಇದೆ ಅಂದ್ಬಿಟ್ಟು ಪ್ರಹ್ಲಾದ್ ಜೋಶಿ ಅವರು
ಯಾರು ಅಂದರೆ
ಪ್ರಹ್ಲಾದ್ ಅವರು ವಿರೋಧ ಪಕ್ಷ.
ಶಾಸಕರ ಖರೀದಿ ಮಾಡ್ತಾ ಇದ್ದಾರೆ ಆ ಪಕ್ಷದಲ್ಲಿ.
ನಿಮ್ಮ 50 ಶಾಸಕರು ಬಿಜೆಪಿ ಸಂಪರ್ಕದಲ್ಲಿ ಇದ್ದಾರೆ ಅಂತ.
ನಾವು ಸಂಪರ್ಕದಲ್ಲಿಲ್ಲ. ಅವರು ಆಗಾಗ ನಮ್ಮ ಶಾಸಕರನ್ನ ಪರ್ಚೇಸ್ ಮಾಡಬೇಕು ಅಂತೇಳಿ, ಆಪ್ರೇಷನ್ ಕಮಲ ಮಾಡಬೇಕು ಅಂತೇಳಿ ಮೊದಲು ಒಂದು ರೌಂಡ್ ಟ್ರೈ ಮಾಡಿದ್ರು, ಕ್ಲಿಕ್ ಆಗಲಿಲ್ಲ. 2 3 ರೌಂಡ್ ಟ್ರೈ ಮಾಡಿ ಕ್ಲಿಕ್ ಆಗದೆ ಮನೇಲಿ ಕೂತಿದ್ದಾರೆ. ಈಗ ಅದು ಆಗಲ್ಲ, ಕಾಂಗ್ರೆಸ್ ಶಾಸಕರು 136 ಜನನು ಭದ್ರಾಗಿದ್ದಾರೆ ಅಂತೇಳಿ ಈಗ 3 ವರ್ಷ ವಿರೋಧ ಪಕ್ಷ ಸ್ಥಾನದಲ್ಲಿ ಕೂತ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮೊದಲು 50 ಕೋಟಿ ಅಂದರು, 100 ಕೋಟಿ ಅಂದರು, ಎಲ್ಲ ಆಫರ್ ಕೊಟ್ಟು ನಮ್ಮ ಯಾವ ಶಾಸಕರು ಬಗ್ದೇ ಇದ್ದಾಗ ಈಗ ಏನೂ ಆಗಲ್ಲ ಅಂತ ಸುಮ್ಮನೆ ಆಗಿದ್ದಾರೆ.
ನೀವೇ ಹೇಳಿದ್ರಿ ಸರ್ ಹಿಂದೆನೆ, ಪ್ರಯತ್ನಗಳಾಗ್ತಾ ಇದೆಯಾ ಸರ್ ಇನ್ನೂ ಅಂತ?
ನಾನೇ ಹೇಳ್ತಾ ಇದ್ದೀನ, ಇವಾಗ ಆಗ್ತಾ ಇದೆಯಾ ಏನೋ ನಮ್ಮನ್ನಂತ ಯಾರೂ ಟ್ರೈ ಮಾಡಿಲ್ಲ. ಬಟ್ ಹಿಂದೆ ಎಲ್ಲ ಶಾಸಕರ ಹತ್ರ ಹೋಗೋದು, ಸ್ಪೀಕರ್ ಹಾಕೋದು, ಮಾತಾಡೋದು ಎಲ್ಲ ಟ್ರೈ ಮಾಡಿದ್ರು. ಆದರೆ ಏನೂ ಆಗದೆ ಇರೋದ್ರಿಂದ ಸುಮ್ಮನೆ ಆಗಿದ್ದಾರೆ.
ಸರ್, ಮೈಸೂರು ಶಾಲೆಗೆ ನೀಲಿ ನಕ್ಷೆ ಒಂದು ತಯಾರು
ಈಗ MDಗೆ ಹೌದೌದು, ಅದು ಇಂಪಾರ್ಟೆಂಟ್ ಇದೆ. MDಗೆ ಸೂಚನೆ ಕೊಟ್ಟಿದ್ದೀವಿ, ಶೀಘ್ರದಲ್ಲಿ ಇನ್ನೊಂದು ತಿಂಗಳಲ್ಲಿ ನೀಲನಕ್ಷೆ ಮಾಡಿ ಮಾನ್ಯ ಸನ್ಮಾನ್ಯ MPಗಳ ಹತ್ರ ನಾನೇ ಖುದ್ದು ಹೋಗಿ ಅಭಿವೃದ್ಧಿಗೆ ದುಡ್ಡು ಇಸ್ಕೊಂಬರೋ ಕೆಲಸನ ಮಾಡ್ತೀನಿ.
ಸರಿ, ಒಂದು ಖುದ್ದು ಭೇಟಿ ಆಗ್ತೀರಾ ಸರ್?
100%. ಅಲ್ಲ, ನೀಲನಕ್ಷೆ ಈಗ ಮೊನ್ನೆ ದಿಶಾ ಮೀಟಿಂಗಲ್ಲಿ ಹೇಳಿದೆ ನಾನು, ನೀಲಾನಕ್ಷೆ ಮಾಡ್ಕೊಂಡು ಬರ್ತೀನಿ ಅಣ್ಣ, ಕೊಡಬೇಕು ಅಂತ. ಅವರು ಓಕೆ ಅಂತ ಹೇಳಿದ್ದಾರೆ. ನೀಲನಕ್ಷೆ ಮಾಡ್ಕೊಂಡೋಗಿ 25 ಕೋಟಿ ನಾವು ಕೇಳ್ತೀವಿ.
ಕಬ್ಬನ್ನು ಕಾರ್ಯಕ್ಕೆ ಚಾಲನೆ ಕೊಡ್ತೇನೆ.
ಇವತ್ತಿಂದ ಶುಗರ್ ಫ್ಯಾಕ್ಟ್ರಿ ಚಾಲನೆ ಆಗ್ತಾಯಿದೆ ಯಶಸ್ವಿಯಾಗಿ ಈ ವರ್ಷ. ಇವತ್ತು 4 ಗಂಟೆಗೆ, ಇವತ್ತು 4 ಗಂಟೆಯಿಂದ ಶುಗರ್ ಫ್ಯಾಕ್ಟ್ರಿ ಚಾಲನೆ ಆಗ್ತಾಯಿದೆ. ರೈತರಿಗೆ ಕಬ್ಬನ್ನು ಅರೆದು ಸಕಾಲದಲ್ಲಿ ಪೇಮೆಂಟ್ ಕೊಡೋದನ್ನು ಮಾಡ್ತೀವಿ. ಈ ವರ್ಷ 3 ಲಕ್ಷ ಟನ್ನನ್ನು ಅರಿಬೇಕು ಅಂತ ಗುರಿ ಇಟ್ಕೊಂಡಿದ್ದೀವಿ. ಅದನ್ನು ಗುರಿಯನ್ನು ಮುಟ್ತೀವಿ.
ಸರ್,
ಓ, ತಿರೋದು ಇವಾಗ ಯಾವಾಗ? ಕನ್ನಡ ಕಂಡ ಬಹುಭಾಷಾ ನಟಿ, ಭಾರತ ಚಿತ್ರರಂಗದಲ್ಲೇ ಭಾಳ ಹೆಸರಾಂತ ನಟಿ ಮತ್ತು ಬಹಳ ಸಾಧನೆಯನ್ನು ಮಾಡಿ ಕಿತ್ತೂರು ಚೆನ್ನಮ್ಮನ ಪಾತ್ರದಲ್ಲಿ ಇಡೀ ಕರ್ನಾಟಕದ ಮನೆ ಮಾತಾಗಿದ್ದಂಥ ಹಿರಿಯ ನಟಿಯಾದಂಥ ಬಿ ಸರೋಜಾದೇವಿಯವರು ಅಗಲಿರೋದು ನಮ್ಮ ಕನ್ನಡ ಚಿತ್ರರಂಗಕ್ಕೂ ಹಾಗೂ ಕನ್ನಡಿಗರಿಗೂ ತುಂಬಲಾರದ ನಷ್ಟ. ಅವರಿಗೆ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ, ಅವ್ರ ಕುಟುಂಬಕ್ಕೆ ಆ ಸಾವನ್ನು ತಡ್ಕೊಳ್ಳೋಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.